ಎಲ್ಲರೂ ಕೂಡ ಮಾತಾಡ್ತಾರೆ. ದಯವಿಟ್ಟು ಸಭೆಯಲ್ಲಿ.
ಅದಕ್ಕೆ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಚುನಾವಣೆಯನ್ನು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ಈಶಾನ್ಯ ಭಾಗ ಅಂದರೆ ನಮಗೆ ಕನಿಷ್ಠ ನಮ್ಮ ಆರು ಜಿಲ್ಲೆಗಳು, ಆರು ಜಿಲ್ಲೆಯಿಂದನೂ ನಮ್ಮ ಶಿಕ್ಷಕರ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡ್ತಾರೆ. ಪೂರ್ವಭಾವಿಯಾಗಿ ಈ ರೀತಿ ಮಾಡೋದು ಒಳ್ಳೆಯ ಒಂದು ಬೆಳವಣಿಗೆ ಪಕ್ಷದವರು. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಕನಿಷ್ಠ 35ರಿಂದ 36 ಕ್ಷೇತ್ರಗಳಿಗೆ ಅವ್ರು ಓಡಾಡಬೇಕಾಗತ್ತೆ. ಬಹಳ ಒಳ್ಳೆಯ ನಿರ್ಧಾರವನ್ನು ಅಧ್ಯಕ್ಷರು ತಗೊಂಡಿದ್ದಾರೆ. ಅದಕ್ಕೆ ನಾವು ನಮ್ಮ ಭಾಗದ ಅಭ್ಯರ್ಥಿಯನ್ನು ಆದಷ್ಟು ಬೇಗನೆ ಆಯ್ಕೆ ಮಾಡಿ ನಿಶ್ಚಿತವಾಗ್ಲೂ ನಾವು ಗೆಲ್ಸ್ಕೊಂಡ್ಬರ್ತೀವಿ ಅಂತ ಭರವಸೆ ಕೊಡ್ತೀವಿ. ಗೆಲ್ಲಿಸ್ತೀವಿ, ಆ ವಿಶ್ವಾಸ.
ಸರ್, RSS ವಿಚಾರ ಮಾಡಿದ್ರು, ಅದಕ್ಕೆ ಸ್ಟೇ ಆಗಿದೆ.
ಕೋರ್ಟ್ ಹೇಳಿದ್ದನ್ನು ನಾವು ಕೇಳಲೇಬೇಕು, ಕಾನೂನನ್ನು ಪಾಲನೆ ಮಾಡಲೇಬೇಕು, ಮಾಡ್ತೀವಿ. ಆದರೆ ನಾವು RSSನ್ನೇ ಬ್ಯಾನ್ ಮಾಡಬೇಕು ಅಂತ ನಾವು ಎದ್ರಾಗೂ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಿಲ್ಲ. ನಾವು RSS ban ಮಾಡಬೇಕು, ಮತ್ತೊಂದು ಸಂಸ್ಥೆಯನ್ನು ಬ್ಯಾನ್ ಮಾಡಬೇಕಂತಂದರೆ, ಯಾವುದೇ ಕಾರ್ಯಕ್ರಮ ಆಗ್ಬೇಕಾತಂದ್ರೆ ಸರ್ಕಾರದ ಸಂಬಂಧಪಟ್ಟಂಥ ಸರ್ಕಾರದ ಪರ್ಮಿಷನನ್ನು ತೆಗೆದುಕೊಂಡು ಅದನ್ನು ಕಾರ್ಯಕ್ರಮವನ್ನು ಮಾಡ್ಬೇಕಂತ ಮಾಡಿದ್ದೀವಿ ವಿನ, ನೀವು ಯಾಕೆ ಇದು RSS ನ ಟಾರ್ಗೆಟ್ ಇಟ್ಕೊಂಡು, RSS target ಇಟ್ಕೊಳ್ಳೋಂಥ ಅವಶ್ಯಕತೆ ನಮಗೇನು ಇಲ್ಲ. RSS ಮತ್ತು ಅವ್ರು BJP ಇದನ್ನು ಹೆಚ್ಚು ಮಾತಾಡೋಂಥ ಕೆಲಸವನ್ನು ಮಾಡ್ತಾರೆ. RSS ban ಮಾಡ್ತಾರೆ, RSS ban ಮಾಡ್ತಾರೆ ಅಂತ ಯಾರು ಹೇಳಿದ್ರು? ನಾವೇನು ಹೇಳಿದ್ವಿ? ನಮ್ಮ ಪಕ್ಷದ ಯಾರು ಮುಖ್ಯಮಂತ್ರಿಗಳಿದ್ರು ಈ ಸಚಿವರ ಪತ್ರ ಬರೆದ್ರು ಸತ್ಯತೆ, ಪತ್ರ ಬರೆದ್ರೆ ತಪ್ಪೇನಿಲ್ಲ.
ಅಲ್ಲ, ಅದು ನೀವು ಸಚಿವರ ಪತ್ರ ಬರೆದ ನಂತರದಲ್ಲಿ ಆದ ಬೆಳವಣಿಗೆ ಕಾರಣಕ್ಕೆ ಆ ರೀತಿ ಚರ್ಚೆ.
ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾತಂದ್ರೆ ನೀವು ಪರ್ಮಿಷನ್ ತಗೊಂಡ ಮಾಡಬೇಕು, ಅದು ತಪ್ಪೇನಿದೆ? ನಾಳೆ ಏನಾದರೂ ಅಹಿತಕರ ಘಟನೆಗಳಾದರೆ ಯಾರು ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ ಅಲ್ಲ. ಹಿಂಗಾಗಿ ಪತ್ರ ಬರೆದಿದ್ರೆ ಅದ್ರ ಬಗ್ಗೆ ಕ್ಯಾಬಿನೆಟ್ ಒಳಗೂ ತೀರ್ಮಾನ ಆಗಿದೆ. ನಾವು ಆ ಸಂಸ್ಥೆ ಈ ಸಂಸ್ಥೆ ಅಂತ ಹೇಳಿಲ್ಲ. ಎಲ್ಲ ಸಂಸ್ಥೆಗೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪೂರ್ವಭಾವಿಯಾಗಿ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ವಿ.
ಅದ್ರಾಗ ಏನು ಹೇಳ್ಬೇಕಲ್ಲ, ಕೋರ್ಟು ಈಗ ಹೇಳಿದೆ.
ಅದಕ್ಕೆ ಕೋರ್ಟ್ ಅವರು ತಡೆ ಹಾಕಿದ್ದಾರೆ.
ಕೋರ್ಟ್ ಬಗ್ಗೆ ನಾವು ಅದಕ್ಕೆ ಸರ್ಕಾರ ಏನೇನು ಕ್ಲಾರಿಫಿಕೇಶನ್ ಕೊಡಬೇಕಾಗೈತೆ ಕೋರ್ಟಿಗೆ ಮುಂದಿನ ದಿನಮಾನದಾಗ ಕೊಡುವಂಥ ಕೆಲಸ ಮಾಡುತ್ತೆ. ಅಂದರೆ ಕೋರ್ಟ್ ಹೇಳಿದ್ದನ್ನು ನಾವು ಮುಖ್ಯಮಂತ್ರಿಗೆ ಅದನ್ನು ಪಾಲನೆ ಮಾಡುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ಕ್ಲಾರಿಫಿಕೇಶನ್ ಕೋರ್ಟಿಗೆ ಏನು ಕೊಡ್ಬೇಕಾಯ್ತು ಕೊಡ್ತೀವಿ.
ಸರ್, ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ ಸರ್, ಒಪ್ಪಿದ್ರೆ
ಸರ್, ಈಗ ಎಲ್ಲರೂ ಹೇಳೋದು ಅದೇ ಮಾತು, high command high command high command ಏನು ಹೇಳುತ್ತಾ ಅದನ್ನು ಎಲ್ಲರೂ ಶಾಸಕರಿಗೆ ಪಾಲನೆಯನ್ನು ಮಾಡ್ತೀವಿ. ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ತಂಗಡಿಗೆ ಹೇಳಂತ ಪ್ರಶ್ನೆ ಬರಂಗಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆ ರಾಜ್ಯದ ಅಧ್ಯಕ್ಷರು ಅವರೇ ಹೈಕಮಾಂಡ್ ಅನ್ನೋ ನಾವು ಹೈಕಮಾಂಡನ್ನು 100ರಷ್ಟು ಅವ್ರು ಹೇಳಿದ್ದನ್ನು ಪಾಲನೆಯನ್ನು ಮಾಡ್ತೀವಿ.
ಓಕೆ.